ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸಂಸದರಾದ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರ ದೂರದೃಷ್ಟಿ, ಬೊಂಬೆಗಳ ನಾಡಿಗೆ ವಿಶ್ವ ಮಾರುಕಟ್ಟೆ. ಏನಿದು ಟಾಯ್ಸ್ ಪಾರ್ಕ್? ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿರುವ ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ಹಲವು ವಿಶೇಷಗಳಿಗೆ ಹೆಸರುವಾಸಿಯಾಗಿದೆ. ರೇಷ್ಮೆ, ತೆಂಗು, ಭತ್ತ, ಕಬ್ಬು ಸೇರಿದಂತೆ ಹೂವು, ತರಕಾರಿ ಬೆಳೆಗಳಲ್ಲಿ ತನ್ನದೇ ಆದ ಪ್ರಾಬಲ್ಯವನ್ನು ಹೊಂದಿದೆ. ರಾಜಕಾರಣದಲ್ಲಿ ರಾಷ್ಟ್ರಮಟ್ಟದಲ್ಲಿ ಸುದ್ದಿ ಮಾಡಿದ ಪ್ರತಿಷ್ಠಿತ ಕ್ಷೇತ್ರ ಚನ್ನಪಟ್ಟಣ ನೈಸರ್ಗಿಕ ದತ್ತವಾದ ಅತ್ಯಾಕರ್ಷಕವಾದ ಗೊಂಬೆಗಳ ತಯಾರಿಕೆಗೆ ವಿಶ್ವಮಟ್ಟದಲ್ಲಿ ಪ್ರಸಿದ್ಧಿಯಾಗಿದೆ. ಇನ್ನೂರು ವರ್ಷಗಳಿಗೂ ಹೆಚ್ಚು ಇತಿಹಾಸವನ್ನು ಹೊಂದಿರುವ ಬೊಂಬೆಗಳ ತಯಾರಿಕೆಯಲ್ಲಿ ಚನ್ನಪಟ್ಟಣ ರಾಜಮಹಾರಾಜರು ಸಾಮಂತರುಗಳಿಂದ ಉತ್ತೇಜಿಸಲ್ಪಟ್ಟಿದ್ದು ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿದೆ. ಚನ್ನಪಟ್ಟಣ ಬೊಂಬೆಗಳ ನಾಡು ಎಂದೇ ಪ್ರಸಿದ್ಧಿಯಾಗಿದೆ. ಕರಕುಶಲ ಕಲೆಗೆ ಒತ್ತು ನೀಡುವ ಈ ಗುಡಿ ಕೈಗಾರಿಕೆಯಲ್ಲಿ ಸಾವಿರಾರು ಕುಟುಂಬಗಳು ಅವಲಂಬಿತವಾಗಿವೆ. ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಕಾರಿಡಾರ್ನಿಂದಾಗಿ ಪ್ರವಾಸಿಗರು, ಪ್ರಯಾಣಿಕರು ಕಡಿಮೆಯಾಗಿ ಸಾವಿರಾರು ಜನರ ಬದುಕು ಅತಂತ್ರ ಸ್ಥಿತಿ ತಲುಪಿದೆ. ಇವರಿಗೆ ಶಾಶ್ವತ ಬದುಕು ಕಲ್ಪಿಸುವ ನಿಟ್ಟಿನಲ್ಲಿ ಹಾಗೂ ಸಾಂಪ್ರದಾಯಿಕ ಕಲೆ ಗುಡಿ ಕೈಗಾರಿಕೆಗೆ ವಿಶ್ವ ಮಾರುಕಟ್ಟೆ ಕಲ್ಪಿಸುವತ್ತ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯರಾದ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರ ದೂರದೃಷ್ಟಿಯ ಪ್ರಯತ್ನ ಯಶಸ್ಸಿನ ಹಾದಿಯಲ್ಲಿ ದಾಪುಗಾಲು ಇಟ್ಟಿದೆ. ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಪ್ರಾಪರ್ಟಿ ಟೈಮ್ಸ್ ಟಿವಿ ಯೂಟ್ಯೂಬ್ ಚಾನೆಲ್ಗೆ ಹೃತ್ಪೂರ್ವಕ ಸ್ವಾಗತ. ಪ್ರಾಪರ್ಟಿ ಟೈಮ್ಸ್ ಟಿವಿ ಇದು ಅಷ್ಟೈಶ್ವರ್ಯಗಳ ಸುದ್ದಿಸಾಗರ. ನಮಸ್ಕಾರ, ನಾನು ನಿಮ್ಮ ವಿ ಕಮಲ್ ಕುಮಾರ್. ಚನ್ನಪಟ್ಟಣದ ಬೊಂಬೆಗಳನ್ನು ಪರಿಸರ ಸ್ನೇಹಿ, ಹಗುರವಾದ ವಿಶೇಷ ಮರಗಳಿಂದ ತಯಾರಿಸಿ ಅತ್ಯಾಕರ್ಷಕ ನೈಸರ್ಗಿಕ ಬಣ್ಣಗಳಿಂದ ಅಲಂಕರಿಸಿ ಸುಂದರ ಆಟಿಕೆಗಳ ವ್ಯವಹಾರಗಳಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಾವಿರಾರು ಕುಟುಂಬಗಳು ಅವಲಂಬಿತವಾಗಿವೆ. ದಸರಾ ಗೊಂಬೆಗಳ ಅಲಂಕಾರದಲ್ಲಿ ಪ್ರಮುಖ ಪಾತ್ರ ವಹಿಸುವ ಈ ಆಟಿಕೆಗಳು ಮನೆ ಒಳಗಿನ ಗೋಡೆಯ ಅಲಂಕಾರಿಕ ವಸ್ತುಗಳಾಗಿ, ಅಡುಗೆ ಮನೆಯ ವಸ್ತುಗಳು, ಪೆನ್ ಸ್ಟ್ಯಾಂಡ್, ಕೀ ಚೈನ್, ಸಾವಿರಾರು ಬಗೆಯ ಗೊಂಬೆಗಳು, ಕೊಳಲಿನಂಥ ಸಂಗೀತ ಸಾಧನಗಳು, ಮಕ್ಕಳಿಗೆ ಅತ್ಯಾಕರ್ಷಕವಾದ ಮರದ ಕುದುರೆ, ತೊಟ್ಟಿಲು, ಕಾರು ಇನ್ನಿತರ ವಾಹನಗಳ ಸೀಟುಗಳಿಗೆ ಮರದ ಮಣಿಗಳ ಮ್ಯಾಟ್ ಸೇರಿದಂತೆ ಸಾವಿರಾರು ರೀತಿಯ ಗೊಂಬೆಗಳ ಪ್ರಪಂಚವೇ ಚನ್ನಪಟ್ಟಣದಲ್ಲಿದೆ. ಹಾಗಂತ ಇದಕ್ಕೆಂದು ದೊಡ್ಡ ಕೈಗಾರಿಕೆಗಳಿಲ್ಲ, ದೊಡ್ಡ ದೊಡ್ಡ ಯಂತ್ರಗಳಿಲ್ಲ. ಸ್ಥಳೀಯ ಕುಶಲಕರ್ಮಿಗಳ ಕೈಯಲ್ಲಿ ಗುಡಿ ಕೈಗಾರಿಕೆಯಲ್ಲಿ ಅರಳುವ ಸುಂದರ ಕಲೆಗಳ ತಾಣ ಈ ಚನ್ನಪಟ್ಟಣ. ಈ ಮೊದಲು ಬೆಂಗಳೂರಿನಿಂದ ಮೈಸೂರಿಗೆ, ಮೈಸೂರಿನಿಂದ ಬೆಂಗಳೂರಿಗೆ ಪ್ರಯಾಣಿಸುವ ಪ್ರವಾಸಿಗರು, ಪ್ರಯಾಣಿಕರೇ ಚನ್ನಪಟ್ಟಣ ಗೊಂಬೆಗಳ ಗ್ರಾಹಕರಾಗಿದ್ದರು. ಅದರಿಂದಾಗಿ ಇಲ್ಲಿನವರ ಬದುಕು ಸುಂದರವಾಗಿತ್ತು.
ವೀಕ್ಷಕರೇ, ಅಭಿವೃದ್ಧಿಯ ಹೆಸರಿನಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳು ತಲೆ ಎತ್ತಿ ಗ್ರಾಮೀಣ ಸೊಗಡು ಸೊಬಗು ಒಂದೆಡೆ ಕಣ್ಮರೆಯಾಗುತ್ತಿದ್ದರೆ, ಆರ್ಥಿಕ ಅಭಿವೃದ್ಧಿಗೆ, ಲಕ್ಷಾಂತರ ಉದ್ಯೋಗ ಸೃಷ್ಟಿಗೆ, ವಾಣಿಜ್ಯ ವ್ಯವಹಾರಗಳಿಗೆ ಪುಷ್ಟಿ ನೀಡುತ್ತಿದೆ. ಆದರೆ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೆದ್ದಾರಿ ರಾಮನಗರ ಹಾಗೂ ಚನ್ನಪಟ್ಟಣವನ್ನು ಸಂಪರ್ಕಿಸದೆ ಪಕ್ಕದಲ್ಲೇ ಹಾದು ಹೋಗುತ್ತಿರುವುದರಿಂದ ಇಲ್ಲಿನ ವ್ಯಾಪಾರ ವ್ಯವಹಾರಗಳಿಗೆ ದೊಡ್ಡ ಮಟ್ಟದಲ್ಲಿ ಪೆಟ್ಟು ಬಿದ್ದಿದೆ. ಇದೀಗ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರವನ್ನು ಸಂಸದರಾಗಿ ಪ್ರತಿನಿಧಿಸುತ್ತಿರುವವರು ಹೆಸರಾಂತ ಹೃದಯ ತಜ್ಞರಾದ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಇವರ ವ್ಯಾಪ್ತಿಗೆ ಒಳಪಡುತ್ತಿದ್ದು, ಇಲ್ಲಿನ ಗೊಂಬೆ ತಯಾರಕರ ಹಾಗೂ ವ್ಯಾಪಾರಸ್ಥರ ಕಷ್ಟ ನಷ್ಟಗಳನ್ನು ಅರಿತಿದ್ದು, ಅವರ ಬದುಕು ಹಸನಾಗಲು ಶಾಶ್ವತ ಯೋಜನೆಯನ್ನು ರೂಪಿಸಿರುವರು. ರಾಷ್ಟ್ರೀಯ ಹೆದ್ದಾರಿ ಹಾಗೂ ಕೇಂದ್ರ ಸಾರಿಗೆ ಸಚಿವರಾದ ನಿತಿನ್ ಗಡ್ಕರಿಯವರನ್ನು ಭೇಟಿ ಮಾಡಿ ಚನ್ನಪಟ್ಟಣದ ಹೊರವಲಯದಲ್ಲಿ ಸಾಗುವ ಎಕ್ಸ್ಪ್ರೆಸ್ ಹೆದ್ದಾರಿಯಿಂದಾಗಿ ಗೊಂಬೆ ತಯಾರಕರ ಬಾಳಲ್ಲಿ ವ್ಯವಸ್ಥೆಯು ಗೊಂಬೆಯಾಟವಾಡುತ್ತಿರುವುದರಿಂದ ಅವರಿಗೆ ಈ ಭಾಗದಲ್ಲಿ ಟಾಯ್ಸ್ ಪಾರ್ಕ್ ನಿರ್ಮಾಣ ಮಾಡುವುದರಿಂದ ಅವರ ಬದುಕು ಹಸನಾಗಲಿದೆ ಎಂಬುದನ್ನು ಮನವರಿಕೆ ಮಾಡಿಕೊಡುವಲ್ಲಿ ಯಶಸ್ವಿಯಾಗಿರುವರು. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕೇಂದ್ರ ಬಜೆಟ್ನಲ್ಲಿ ಹಣಕಾಸು ಸಚಿವರಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ರವರು ಪ್ರಧಾನಿ ಮೋದಿಯವರ ಕನಸಿನಂತೆ ಭಾರತವನ್ನು ಜಾಗತಿಕ ಮಟ್ಟದಲ್ಲಿ Made in India toys hub ಮಾಡುವ ಮಹತ್ತರ ಯೋಜನೆಯನ್ನು ಘೋಷಣೆ ಮಾಡಿದರು. ಇದರಿಂದಾಗಿ ಭಾರತದಾದ್ಯಂತ ಆಟಿಕೆ ತಯಾರಕರ ಬದುಕು ಹಸನಾಗಲಿದೆ ಹಾಗೂ ಭಾರತದ ಆಟಿಕೆಗಳಿಗೆ ವಿಶ್ವಮಟ್ಟದ ಪ್ರಾಧಾನ್ಯತೆ ಮನ್ನಣೆ ದೊರೆಯಲಿದೆ ಎಂಬುದನ್ನು ಮನಗಂಡ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯರಾದ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ಚನ್ನಪಟ್ಟಣದ ಗೊಂಬೆಗಳಿಗೆ ಈ ಸುವರ್ಣ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಲು ಯತ್ನಿಸಿರುವುದು ನಿಜಕ್ಕೂ ಶ್ಲಾಘನೀಯ. ಎರಡು ಸಾವಿರದ ಹತ್ತರ ಗಣರಾಜ್ಯೋತ್ಸವ ಅತಿಥಿಗಳಾಗಿ ಆಗಮಿಸಿದ್ದ ಅಮೆರಿಕದ ಅಧ್ಯಕ್ಷ ಬರಾಕ್ ಒಬಾಮಾ ಹಾಗೂ ಯುಎಸ್ನ ಪ್ರಥಮ ಮಹಿಳೆ ಮಿಚೆಲ್ ಒಬಾಮಾರವರಿಗೆ ಕರ್ನಾಟಕ ಸರ್ಕಾರದ ವತಿಯಿಂದ ಚನ್ನಪಟ್ಟಣದ ಗೊಂಬೆಗಳನ್ನು ಉಡುಗೊರೆಯಾಗಿ ನೀಡಲಾಗಿತ್ತು. ಆಕರ್ಷಕ ಗೊಂಬೆಗಳನ್ನು ಸಂತೋಷದಿಂದ ಸ್ವೀಕರಿಸಿದ ದಂಪತಿಗಳು ವೈಟ್ ಹೌಸ್ನಲ್ಲಿ ಅಲಂಕರಿಸಿದ್ದರು. ನಮ್ಮ ಇಂದಿನ ಕೇಂದ್ರ ಹಣಕಾಸು ಸಚಿವರಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ರವರು ಈ ಹಿಂದೆ ರಕ್ಷಣಾ ಸಚಿವರಾಗಿದ್ದಾಗ ಭೂತಾನ್ನ ರಾಜಕುಮಾರರಿಗೆ ನಮ್ಮ ಹೆಮ್ಮೆಯ ಚನ್ನಪಟ್ಟಣದ ಆಟಿಕೆಗಳನ್ನು ಉಡುಗೊರೆಯಾಗಿ ನೀಡಿದ್ದರು. ಇಂದು ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ಕೇಂದ್ರ ಸಚಿವರಾದ ನಿತಿನ್ ಗಡ್ಕರಿರವರಿಗೆ ಚನ್ನಪಟ್ಟಣದ ಗೊಂಬೆಗಳ ಮಹತ್ವವನ್ನು ತಿಳಿಸುವುದರೊಂದಿಗೆ ಬೆಂಗಳೂರು ಮೈಸೂರು ದಶಪಥ ಹೆದ್ದಾರಿಗೆ ಸಮೀಪದಲ್ಲೇ ಟಾಯ್ಸ್ ಪಾರ್ಕ್ ನಿರ್ಮಾಣಕ್ಕೆ ಅನುಮತಿ ನೀಡುವುದರೊಂದಿಗೆ ಅಭಿವೃದ್ಧಿಗೊಳಿಸಿ ವಿಶ್ವ ಮಾರುಕಟ್ಟೆ ನಿರ್ಮಾಣಕ್ಕೆ ನಾಂದಿ ಹಾಡಬೇಕೆಂದು ಮನವಿ ಮಾಡಿರುವರು.
ಇದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿರುವ ಕೇಂದ್ರ ಸಚಿವರು ತಕ್ಷಣ ತಮ್ಮ ಅಧಿಕಾರಿಗಳಿಗೆ ಈ ನಿಟ್ಟಿನಲ್ಲಿ ಯೋಜನೆ ರೂಪಿಸುವಂತೆ ಸೂಚಿಸಿದರು ಎನ್ನಲಾಗಿದೆ. ಈ ನಿಟ್ಟಿನಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರ ದೂರದೃಷ್ಟಿಯ ಫಲವಾಗಿ ಚನ್ನಪಟ್ಟಣ ಗೊಂಬೆಗಳಿಗೆ ವಿಶ್ವ ಮಾರುಕಟ್ಟೆ ವೇದಿಕೆ ನಿರ್ಮಾಣವಾಗುತ್ತಿದ್ದು, ಈ ಭಾಗದ ಜನರ ಬದುಕಿಗೆ ಶಾಶ್ವತ ನೆಲೆ ಕಲ್ಪಿಸಿದಂತಾಗುತ್ತದೆ.
ಚನ್ನಪಟ್ಟಣ ಎಲ್ಲರಿಗೂ ಗೊತ್ತಿರಾಗೆ ಅದು ಬೊಂಬೆ ನಾಡು ಅಥವಾ ಬೊಂಬೆ ನಗರಿ ಅಂತಾನೆ ಪ್ರಖ್ಯಾತವಾಗಿದೆ. ಯಾಕೆಂದ್ರೆ ತಲತಲಾಂತರದಿಂದ ಹಲವಾರು ದಶಕಗಳಿಂದ ಚನ್ನಪಟ್ಟಣದಲ್ಲಿ ಇರತಕ್ಕಂತ ಆರ್ಟಿಸನ್ಸ್ ಏನಿದ್ದಾರೆ ಅವರು ಈ ಬೊಂಬೆಗಳನ್ನ ಮಾಡುವುದರಲ್ಲಿ ಉತ್ತ ಉತ್ತಮವಾದಂತ ಪರಿಣತಿ ಇದೆ ಮತ್ತು ಅಲ್ಲಿ ಬೊಂಬೆ ಒಂದು ಉದ್ಯಮ ಮತ್ತು ಬೊಂಬೆ ಒಂದು ಬದುಕು ಕೂಡ ಆಗಿದೆ. ಹೀಗಾಗಿ ಅದರಲ್ಲೂ ಕೂಡ ಬೆಂಗಳೂರು, ಮೈಸೂರು ಆ, ಹೋಗತಕ್ಕಂತ ಪ್ರವಾಸಿಗರಾಗ್ಬೋದು ಅಥವಾ ಸಾಮಾನ್ಯ ಪ್ರಯಾಣಿಕರಾಗ್ಬೋದು, ಸಾಮಾನ್ಯವಾಗಿ ಆ, ಈ ಬೊಂಬೆಯ ಸ್ಟಾಲ್ಗಳಿಗೆ ಹೋಗಿ ಬೊಂಬೆಗಳನ್ನ ತೆಗೆದುಕೊಳ್ಳೋದು, ಅದರಿಂದ ಅದು ಬೊಂಬೆ ಮಾಡುವುದು ಒಂದು ಸಂ ಸಂಸ್ಕೃತಿ ಅಂತಾನೆ ಹೇಳ್ಬೇಕು ಚನ್ನಪಟ್ಟಣದಲ್ಲಿ. ಹೀಗಾಗಿ ಆ, ಅವರಿಗೆ ಅದೇ ಒಂದು ಉದ್ದಿಮೆ ಆಗಿತ್ತು, ಅದೇ ಒಂದು ಬದುಕು ಕೂಡ ಆಗಿತ್ತು. ಆದ್ರೆ ಇತ್ತೀಚಿನ ದಿನದ ಏನಾಗಿದೆ ಅಂದ್ರೆ, ಆ, ಇವಾಗ ಹೊಸ ಎಕ್ಸ್ಪ್ರೆಸ್ ಹೈವೇ ಬಂದಿರೋದ್ರಿಂದ, ಬೆಂಗಳೂರು ಟು ಮೈಸೂರು ಹೊಸ ಎಕ್ಸ್ಪ್ರೆಸ್ ಹೈವೇ ಬಂದಿರೋದ್ರಿಂದ ಇವಾಗ ಎಲ್ಲಾ ಹೆಚ್ಚು ಜನ ಈ ಎಕ್ಸ್ಪ್ರೆಸ್ ಹೈವೇ ಯೂಸ್ ಮಾಡೋದ್ರಿಂದ ಈಗ ಬೊಂಬೆಗಳಿಗೆ ಬಿಸ್ನೆಸ್ ಕೂಡ ಕಡಿಮೆ ಆಗಿದೆ, ಬೊಂಬೆ ತಯಾರಕರಿಗೂ ಕೂಡ ಬದುಕು ಕಷ್ಟ ಆಗಿದೆ. ಅದರಿಂದ ಇದನ್ನ ನಾವು ಏನಾದ್ರೂ ಮಾಡಿ ಅದನ್ನ ರಿಸ್ಟೋರ್ ಮಾಡಬೇಕು ಅನ್ನುವ ಹಿನ್ನೆಲೆಯಲ್ಲಿ ನಾನು ದೆಹಲಿಯಲ್ಲಿ ಇವತ್ತು ನಮ್ಮ ಕೇಂದ್ರ ಆ, ಸಾರಿಗೆ ಸಚಿವರಾದಂತಹ ನಿತಿನ್ ಗಡ್ಕರಿ ಅವರನ್ನ ಭೇಟಿ ಮಾಡಿ, ತಾವು ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದಿಂದನೇ ಒಂದು ಈಗ ಹೊಸ ಎಕ್ಸ್ಪ್ರೆಸ್ ಹೈವೇ ಏನಿದೆ ಚನ್ನಪಟ್ಟಣದ ಹತ್ತಿರ ಒಂದು ಟಾಯ್ಸ್ ಪಾರ್ಕ್, ಬೊಂಬೆಯ ಪಾರ್ಕ್ ಅನ್ನ ಮಾಡಿ, ಆ, ಇಲ್ಲಿ ನಗರ ಭಾಗದಲ್ಲಿ ಇರ್ತಕ್ಕಂತ ಈ ಬೊಂಬೆ ಮಾರಾಟಗಾರರನ್ನ ಮತ್ತು ಸ್ಟಾಲ್ಸ್ ಗಳನ್ನ ಇಲ್ಲಿ ಎಕ್ಸ್ಪ್ರೆಸ್ ಹೈವೇಗೆ ಶಿಫ್ಟ್ ಮಾಡಿದ್ರೆ ಬೊಂಬೆಗೆ ಒಂದು ಕಡೆ ನಾವು ಎಂಕರೇಜ್ ಕೊಟ್ಟಾಗೂ ಆಗುತ್ತೆ ಮತ್ತು ಈ ಬೊಂಬೆ ಮಾರಾಟಗಾರರಿಗೆ ನಾವು ಬದುಕು ಕೊಟ್ಟಾಗ ಆಗುತ್ತೆ ಮತ್ತು ಈ ಬೊಂಬೆಯ ಸಂಸ್ಕೃತಿ ಕೂಡ ಉಳಿಯುತ್ತೆ. ಅದಕ್ಕೆ ನಮ್ಮ ಕೇಂದ್ರ ಸಚಿವರಾದಂತಹ ನಿತಿನ್ ಗಡ್ಕರಿ ಅವರು ಬಹಳ ಆ, ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಅಲ್ಲೇ ಇದ್ದಂತ ನ್ಯಾಷನಲ್ ಹೈವೇ ಅಥಾರಿಟಿ ಅಧಿಕಾರಿಗಳನ್ನ ಕರೆದು ಇದನ್ನ ನಾವು ಮಾಡಬೇಕು ಅನ್ನುವ ಆ, ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಇದರಿಂದ ನಾನು ಆ, ಮಾನ್ಯ ಸಚಿವರನ್ನ ನಾನು ಅಭಿನಂದಿಸ್ತೇನೆ. ಯಾಕೆಂದ್ರೆ ನಾವು ಯಾಕೆಂದ್ರೆ ಇವತ್ತು ನಮ್ಮ ಕೇಂದ್ರದ ಬಜೆಟ್ ಅಲ್ಲೂ ಕೂಡ ಆ, ನಿರ್ಮಲಾ ಸೀತಾರಾಮನ್ ಅವರು ಮತ್ತು ಪ್ರಧಾನಮಂತ್ರಿ ಅವರು ನಮ್ಮ ಭಾರತ ದೇಶವನ್ನ ಒಂದು ಗ್ಲೋಬಲ್ ಹಬ್ ಫಾರ್ ಟಾಯ್ಸ್, ಅಂದ್ರೆ ಬೊಂಬೆಗೆ ಒಂದು ಗ್ಲೋಬಲ್ ಹಬ್ ಮಾಡಬೇಕು ಮತ್ತು ಕ್ಲಸ್ಟರ್ಸ್, ಈ ಟಾಯ್ಸ್ ಕಲ್ ಕ್ಲಸ್ಟರ್ಸ್ ಕೂಡ ಮಾಡಬೇಕು ಅನ್ನೋದನ್ನ ಬಜೆಟ್ ಅಲ್ಲೂ ಕೂಡ ಅನುಮೋದಿಸಿದ್ದಾರೆ. ಹೀಗಾಗಿ ಇದು ನಾವು ಬೊಂಬೆಯ ತಯಾರಕರಿಗೆ, ಬೊಂಬೆಯ ಮಾರಾಟಗಾರರಿಗೆ ನಾವು ಉತ್ತೇಜನ ಕೊಟ್ಟಂಗಾಗುತ್ತೆ. ಸೊ ಹೀಗಾಗಿ ಆ, ಇವತ್ತು ನಮ್ಮ ಭೇಟಿ ಫಲಪ್ರದವಾಗಿದೆ.
ನಮ್ಮ ನಾಡಿನ ಜನತೆಯ ಪರವಾಗಿ, ವಿಶೇಷವಾಗಿ ಚನ್ನಪಟ್ಟಣ ಸೇರಿದಂತೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಜನತೆಯ ಪರವಾಗಿ PROPERTY TIMES TV ಬಳಗ ಸಂಸದರಾದ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತದೆ. PROPERTY TIMES ಟಿವಿಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು. ನಾನು ನಿಮ್ಮ ಕಮಲ್ ಕುಮಾರ್.